ಈತ ಕೊಟ್ಟ ಎಚ್ಚರಿಕೆ ನೋಡಿದ್ರೆ ರಾಮ ಮಂದಿರದ ಉದ್ಘಾಟನೆ ದಿನ ಏನಾದ್ರೂ ಸಂಚು ರೂಪಿಸ್ತಿದಾರಾ? ದೇಶದಲ್ಲಿ ದೊಡ್ಡ ಅನಾಹುತ ನಡೆಯುತ್ತೆ ಅನ್ನೋ ಆತಂಕ ಮೂಡ್ತಾ ಇದೆ. ಮುಸ್ಲಿಮರು ಯಾರೂ ಕೂಡ ರೈಲ್ನಲ್ಲಿ ಪ್ರಯಾಣ ಮಾಡಬೇಡಿ ಅಂದ್ರೆ ಅದರ ಅರ್ಥ ಏನು? ಗೋದ್ರಾ ಮಾದರಿ ರೈಲಿನಲ್ಲೇನಾದ್ರೂ ಬಾಂಬ್ ಇಡುವ ಪ್ಲಾನ್ ಮಾಡ್ಕೊಂಡಿದಾರಾ? ಅಥವಾ ಆ ಅಜ್ಮಲ್ ಕಸಬ್ ಮಾದರಿ ಸಿಕ್ಕ ಸಿಕ್ಕ ಹಿಂದೂಗಳನ್ನ ಗುಂಡಿಟ್ಟು ಕೊಲ್ಲುವ ತಯಾರಿ ಆಗ್ತಾ ಇದೆಯಾ?
ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. tvvikrama ಚಾನೆಲ್ನ ನಿರೂಪಕಿ ಸೌಮ್ಯರವರು ರಾಮಮಂದಿರ ಉದ್ಘಾಟನೆ ಮೌಲಾನಾ ಹೇಳಿಕೆ ಬಾಂಬ್ ಹಾಕ್ತಾರಾ ಎಂಬ ಶೀರ್ಷಿಕೆ ಅಡಿಯಲ್ಲಿ ವಿಡಿಯೋವೊಂದನ್ನು ಪ್ರಸಾರ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ದೇಶಾದ್ಯಂತ ಜನವರಿ ಇಪ್ಪತ್ತೆರಡರಿಂದ ಇಪ್ಪತ್ತ ಐದರವರೆಗೆ ಮುಸಲ್ಮಾನರು ರೈಲು, ಬಸ್ಸುಗಳಲ್ಲಿ ಓಡಾಡಬೇಡಿ, ಮನೆಗಳಲ್ಲಿಯೇ ಇರಿ ಎಂದು AIUDF ಅಧ್ಯಕ್ಷ ಬದ್ರುದ್ದೀನ್ ಅಜ್ಮಲ್ ಹೇಳಿದ್ದಾರೆ.
মুসলমান ভাইরা বিশ তারিখ থেকে লিয়ে চব্বিশ পঁচিশ তারিখ পর্যন্ত কেউ যে ট্রেনে সফর করে, পুরো ভারতবর্ষ এই যে রাম জন্মভূমির মূর্তি রাখা হইব, গাড়ি, bus, train, special train, plane সব হইতেছে। এর জন্য বিজেপির প্ল্যান বহুত বড়, এটারে আমরা ফ্লাইং ফেল করতে লাগবো।
ಇದರ ಅರ್ಥ ಏನು? ಗೋದ್ರಾ ಮಾದರಿ ರೈಲಿನಲ್ಲಿ ಬಾಂಬ್ ಇಡೋದಕ್ಕೆ ಪ್ಲಾನ್ ಮಾಡಿದ್ದಾರಾ? ಅಜ್ಮಲ್ ಕಸಬ್ ರೀತಿ ಸಿಕ್ಕ ಸಿಕ್ಕ ಹಿಂದೂಗಳನ್ನ ಗುಂಡಿಟ್ಟು ಕೊಲ್ಲಲು ಪ್ಲಾನ್ ಮಾಡಿದ್ದಾರಾ ಎಂದು ಇಡೀ ಮುಸಲ್ಮಾನ ಸಮುದಾಯದ ಬಗ್ಗೆ ಅನವಶ್ಯಕ ಅನುಮಾನ ಮೂಡಿಸುವಂತೆ AIUDF ಅಧ್ಯಕ್ಷ ಬದ್ರುದ್ದೀನ್ ಅಜ್ಮಲ್ ಹೇಳಿಕೆಯನ್ನೇ ತಿರುಚಿ ಗಟ್ಟಿ ಧ್ವನಿಯಲ್ಲಿ ಸುಳ್ಳು ಹೇಳಿದ್ದಾರೆ. ಟಿವಿ ವಿಕ್ರಮದ ಸೌಮ್ಯ ಅವರ ವಿಡಿಯೋವನ್ನ ಗಮನಿಸಿದ Kannada Fact Check ತಂಡ ಈ ವಿಡಿಯೋದ ಕುರಿತು ಸತ್ಯ ಶೋಧನೆಗೆ ಮುಂದಾಯಿತು. ಈ ವೇಳೆ ತಮ್ಮ ವಿಡಿಯೋದಲ್ಲಿ tvvikrama ನಿರೂಪಕಿ ಸೌಮ್ಯ ಮಾತನಾಡುವಾಗ ಅವರ ಎಡಬದಿಯಲ್ಲಿ ಪಬ್ಲಿಕ್ ಟಿವಿ ವರದಿಯ ಶೀರ್ಷಿಕೆ ಕಂಡುಬಂದಿದೆ. ಇದನ್ನೇ ಆಧಾರವಾಗಿರಿಸಿಕೊಂಡು ಆ ವರದಿಯನ್ನ ಪರಿಶೀಲನೆ ಮಾಡಲಾಯಿತು. ಅದರಲ್ಲಿ ಮುಸ್ಲಿಂ ಸಹೋದರರ ಹಿತಾಸಕ್ತಿ ಮತ್ತು ದೇಶದ ಶಾಂತಿಗಾಗಿ ಮುಸ್ಲಿಮರು ರೈಲಿನಲ್ಲಿ ಪ್ರಯಾಣಿಸುವುದನ್ನು ತಪ್ಪಿಸಿ ಮತ್ತು ಈ ಅವಧಿಯಲ್ಲಿ ಮನೆಯಲ್ಲೇ ಇರುವುದು ಸೂಕ್ತ ಎಂದು ಬದ್ರುದ್ದೀನ್ ಅಜ್ಮಲ್ ಹೇಳಿದ್ದಾರೆ ಅಂತ ಬರೆಯಲಾಗಿದೆ. ಭಾರತದಾದ್ಯಂತ ಸ್ವಯಂ ಸೇವಕರು ರೈಲು ಮತ್ತು ಬಸ್ಗಳಲ್ಲಿ ಪ್ರಯಾಣಿಸುತ್ತಿರ್ತಾರೆ. ಹೆಚ್ಚಿನ ಸಂಖ್ಯೆಯ ಯುವಕರಿರುವಂತಹ ರೈಲು ಕಂಪಾರ್ಟ್ಮೆಂಟ್ ಅಲ್ಲಿ ಒಂದೆರಡು ಮುಸ್ಲಿಮರು ಸಿಕ್ಕಿ ಹಾಕಿಕೊಂಡ್ರೆ ಸಮಸ್ಯೆ ಆಗ್ಬೋದು. ಇದು ಕೋಮುವಾದ ಎಂದು ಕೆಲವರು ಭಾವಿಸಿದ್ರೆ ಅದು ತಪ್ಪು. ಯಾವುದೇ ರೀತಿಯ ಘರ್ಷಣೆ ಆಗದಂತೆ ಜನರನ್ನ ರಕ್ಷಿಸಲು ಈ ಕ್ರಮ ಕೈಗೊಳ್ಳಬೇಕು ಅಂತ ಬದ್ರುದ್ದೀನ್ ಅಜ್ಮಲ್ ತಿಳಿಸಿದ್ದಾರೆ ಎಂಬ ಅಂಶ ಆ ವರದಿಯಲ್ಲಿ ಕಂಡುಬಂದಿದೆ. ಆದರೆ ಈ ವರದಿಯಲ್ಲಿನ ಎಲ್ಲಾ ಅಂಶಗಳನ್ನ ಉಲ್ಲೇಖಿಸದ ಸೌಮ್ಯ ಕೇವಲ ತಮಗೆ ಬೇಕಾದ ರೀತಿಯಲ್ಲಿ ಸುದ್ದಿಯನ್ನ ಬಳಸಿಕೊಂಡು ತಿರುಚಿದ್ದಾರೆ. ಬಾಂಬ್ ಹಾಕ್ತಾರಾ ಎಂದು ಕಪೋಲ ಕಲ್ಪಿತ ಸುಳ್ಳು ಹೇಳಿದ್ದಾರೆ. ಜೊತೆಗೆ ಜನರಲ್ಲಿ ಕೋಮು ದ್ವೇಷ ಬಿತ್ತುವಂತಹ ಅನಾವಶ್ಯಕ ಅನುಮಾನ ವ್ಯಕ್ತಪಡಿಸಿ ವಿಡಿಯೋ ಮಾಡಿ ಸಮಾಜದ ಕೋಮು ಸಾಮರಸ್ಯ ಕದಡುವಂತಹ ಕೆಲಸ ಮಾಡಿದ್ದಾರೆ ಎಂಬುದು ಈ ವರದಿಯಿಂದ ಸ್ಪಷ್ಟವಾಗಿದೆ. ಅಸಲಿಗೆ ಅಜ್ಮಲ್ ಅವರು ಕೋಮು ಭಾವನೆ ಕೆರಳಿಸುವಂತಹ ಯಾವುದೇ ಹೇಳಿಕೆಯನ್ನು ನೀಡಿಲ್ಲ. ಇನ್ನು tvvikrama tvvikrama ಎಂಬ ಡಿಜಿಟಲ್ ಮಾಧ್ಯಮ ಆರಂಭವಾದಾಗಿನಿಂದ ಸಮಾಜದಲ್ಲಿ ಕೋಮು ಸಾಮರಸ್ಯವನ್ನ ಹಾಳು ಮಾಡುವ ಹಲವು ವಿಡಿಯೋಗಳನ್ನ ಯೂಟ್ಯೂಬ್ ಸೇರಿದಂತೆ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದೆ. ತನ್ನ tvvikrama ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ mumthas ಮುಸ್ಲಿಂ ಮಹಿಳೆಯಂತೆ ಸಂದರ್ಶನ ನೀಡಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವಂತೆ ವಿಡಿಯೋ ಮಾಡಿದ್ದನ್ನ ಈ ಹಿಂದೆ Kannada Fact Check ತಂಡ ಬಯಲಿಗೆಳೆದಿತ್ತು. ಇದರ ಸಂಸ್ಥಾಪಕ maheshvikramhegde ಸುಳ್ಳು ವರದಿ ಸೇರಿದಂತೆ ವಿವಿಧ ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಆದರೂ ಸುಳ್ಳುಗಳನ್ನ, ಅಪಪ್ರಚಾರಗಳನ್ನ ಈ ಚಾನೆಲ್ ಮುಂದುವರಿಸುತ್ತಿರುವುದು ಮಾತ್ರ ದುರದೃಷ್ಟಕರ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.